ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಉದಯ್ ಶಂಕರ್. Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತು ಭರಣಿ ನಕ್ಷತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸೋಕ್ಕೆ ಬಂದಿದ್ದೇನೆ. ಈ ಭರಣಿ ನಕ್ಷತ್ರದವರು ಯಾವುದೇ ಕೆಲಸವನ್ನಾಗಲಿ ಪಟ್ಟು ಬಿಡದೆ ಮಾಡುವಂಥವ್ರು, ಅಂದರೆ ದೃಢತೆಯಿಂದ ಯಾವುದೇ ಕೆಲಸವನ್ನು ಮಾಡುತ್ತಾರೆ. ಆಮೇಲೆ ಈ ನಕ್ಷತ್ರದವರು ಹೆಚ್ಚು ಸತ್ಯವನ್ನು ಹೇಳಲಿಕ್ಕೆ ಇಷ್ಟಪಡುತ್ತಾರೆ. ಕೆಲವೊಮ್ಮೆ ತಂದೆ ತಾಯಿಗಳಿಂದ ದೂರ ಇರುವಂತಹ ಸಂದರ್ಭ ಸನ್ನಿವೇಶಗಳು ಎದುರಾಗುತ್ತವೆ. ಇವರಿಗೆ ಇನ್ನೊಂದು ನೆಗೆಟಿವ್ ಪಾಯಿಂಟ್ ಏನಂತಂದರೆ, ಇವರಿಗೆ ಸ್ಮರಣಾ ಮನೋಭಾವ ಇರುವುದಿಲ್ಲ. ಯಾರಾದರೂ ಹಿಂದೆ ಸಹಾಯ ಮಾಡಿದರೆ ಅಂಥವ್ರನ್ನ ನೆನೆಸಿಕೊಳ್ಳುವಂತಹ ಭಾವ ಇವರಿಗಿರುವುದಿಲ್ಲ. ಇನ್ನಷ್ಟು ಮಾಹಿತಿಗಳಿಗಾಗಿ ಮುಂದೆ ಬರುತ್ತೇನೆ. ಎಂದಿನಂತೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.